ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಂತಹ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಗರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ವಿರುದ್ಧ SaRaMahesh ವಾಗ್ದಾಳಿಯನ್ನು ಸಹ ನಡೆಸಿದ್ದಾರೆ. ವಾಲ್ಮೀಕಿ ಹಗರಣ ಏನಿದೆ ಅದನ್ನ ಮುಚ್ಚಾಕುವಂತಹ ಪ್ರಯತ್ನ ನಡೀತಾ ಇದೆ ಅಂತ ಹೇಳಿ ಸರ್ಕಾರದ ವಿರುದ್ಧ SaRaMahesh ವಾಗ್ದಾಳಿಯನ್ನ ನಡೆಸಿದ್ದಾರೆ. ಚಾರ್ಜ್ ಶೀಟ್ ಅಲ್ಲಿ ಏನು ಎಸ್ಐಟಿ ಸಲ್ಲಿಸಿದಂತಹ ಚಾರ್ಜ್ ಶೀಟ್ ನಲ್ಲಿ ನಾಗೇಂದ್ರ ಬಸನಗೌಡ ದದ್ದಾಲ್ ಹೆಸರು ಇಲ್ಲವೇ ಇಲ್ಲ. ಇನ್ನು ಯಾಕೆ ಶಾಸಕರನ್ನ ಏನು ಶಾಸಕ ಏನು ಬಸನಗೌಡ ದದ್ದಾಲ್ ಏನಿದ್ದಾರೆ ಅವರನ್ನ ಯಾಕೆ ಬಂಧನಕ್ಕೆ ಒಳಪಡಿಸಿಲ್ಲ ಅಂತ ಹೇಳಿ SaRaMahesh ಪ್ರಶ್ನೆಯನ್ನ ಸಹ ಮಾಡಿದ್ದಾರೆ. ಇದು ಎಸ್ I T ಅಲ್ಲ, ಎಸ್ I T ಅಂತ ಹೇಳಿ ಎಸ್ ಎಸ್ I T ಅಂತ ಹೇಳಿ ಲೇವಡಿಯನ್ನ ಸಹ ಮಾಡಿದ್ದಾರೆ. ಸಿದ್ದರಾಮಯ್ಯ ಶಿವಕುಮಾರ್ ಇನ್ವೆಸ್ಟಿಗೇಷನ್ ಟೀಮ್ ಇದಾಗಿದೆ. ಪಿಎಸ್ಐ ಸಾವು ಪ್ರಕರಣವನ್ನ ಸಿಐಡಿಗೆ ವಹಿಸಿದ್ದಾರೆ. ಪಿಎಸ್ಐ ಸಾವು ಪ್ರಕರಣದಲ್ಲೂ ಸಹ ಸರಿಯಾಗಿ ತನಿಖೆ ನಡೀತಾ ಇಲ್ಲ ಅಂತ ಹೇಳಿ ಈಗ ಪಿಎಸ್ಐ ಪರಶುರಾಮ್ ಸಾವಿನ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಸಹ ಸರಿಯಾಗಿ ತನಿಖೆ ಆಗ್ತಾ ಇಲ್ಲ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ SaRaMahesh ವಾಗ್ದಾಳಿಯನ್ನು ಸಹ ನಡೆಸಿದ್ದಾರೆ.